Veerendra Heggadeಯವರ ಗಮನಕ್ಕೆ ಹಾಗೂ ಎಲ್ಲಾ ಧರ್ಮಸ್ಥಳ ಕ್ಷೇತ್ರದ ಭಕ್ತಾದಿಗಳ ಗಮನಕ್ಕೆ, ಇಂದು ಬೆಳಗ್ಗೆ ನಾಲ್ಕು ಗಂಟೆ ಸುಮಾರಿಗೆ ಅರಸೀಕೆರೆ ತಾಲೂಕಿನ ಒಂದು ಮೂರು ವರ್ಷದ ಮಗು ಕಳೆದು ಹೋಗಿದೆ ಅಂತ ಹೇಳಿ ಆ ಒಂದು ಮಗುವಿನ ತಾಯಿ ಒಂದು ಮೂರ್ನಾಲ್ಕು ತಾಸಿಂದ ಅಲ್ಲಿ ಕೌಂಟರ್ ಹತ್ರ ಹೋಗಿ ಕೇಳ್ಕೊಂಡಿದ್ದೆ ಕೇಳ್ಕೊಂಡಿದ್ದು ಯಾರಾದ್ರೂ ಅನೌನ್ಸ್ ಮಾಡ್ಲಿಕ್ಕೆ ಹುಡುಕೊಡ್ರಿ ಅಂತ ಹೇಳಿ ಅನೌನ್ಸ್ ಮಾಡ್ಲಿಕ್ಕೆ ಕೇಳ್ತಾನೆ ಇದಾರೆ.
ಅನೌನ್ಸ್ಮೆಂಟ್ ಮಾಡ್ಲಿಕ್ಕೆ, ಅಂದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಕಚೇರಿಗೆ ಕಚೇರಿಗೆ
ಯಾ ಕಚೇರಿಗೆ ಒಂದು ಒಂದು ಮೂರ್ನಾಲ್ಕು ಟೈಮ್ ಪಾಪ ಒಂದೇ ಹೆಣ್ಮಗಳು ಅಡ್ಡಾದ್ರು ಕೂಡ ಯಾರೂ ಕೂಡ ಅದನ್ನ ಕೇರ್ ತಗೊಳ್ದಾನೆ ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಸ್ವಾಮಿ.
ಅವ್ರ ಹತ್ರ ಹೋದ್ರು ಕೂಡ ಸದ್ಯ ಮಾಡಕ್ಕಾಗಲ್ಲ, ವೇಟ್ ಮಾಡಿ
ನಾವು ನಾವು ಪಬ್ಲಿಕ್ ಆಗಿ ಅವರಿಗೆ ನಾವು ಪಬ್ಲಿಕ್ ಆಗಿ ಆ ಹೆಣ್ಮಗಳ ಪರವಾಗಿ ಕಳೆದಿದೆ ಅನೌನ್ಸ್ ಮಾಡ್ರಿ ಅಂತ ಹೇಳಿದ್ರೆ ಅಲ್ಲಿ ಸಿಬ್ಬಂದಿ ವರ್ಗದವರು ಮಾಲೆ ತೆಗೆದು ಬನ್ನಿ ನೋಡ್ಕೊಂತೀವಿ ಅಂತ ಗೂಂಡ ಗೂಂಡಾ ವರ್ತನೆ ಮಾಡ್ತಾರೆ ಸ್ವಾಮಿ.
ಗೂಂಡಾವರ್ತನೆ ಮಾಡ್ತಾರೆ.
ಇದು ಏನ್ ನ್ಯಾಯ ಇದು? ನಾವು ಧರ್ಮ ಧರ್ಮಸ್ಥಳಕ್ಕೆ ಬರೋದು ಧರ್ಮ ಕಾಪಾಡುತ್ತೆ ಅಂತ,
ನಮ್ಮಲ್ಲಿ ಒಬ್ರು ಸ್ವಾಮಿಗಳು ವಿಡಿಯೋ ಮಾಡಿದ್ಕೆ ಅವ್ರ ಮೊಬೈಲ್ ಕಸ್ಕೊಂಡು ಹೋಗ್ತಾರೆ. ಅಲ್ಲೇ
ಇದೆಲ್ಲ ಏನಿದು?
ಮಗು ಎಷ್ಟೊತ್ತು ಕಳೆದೋದ್ರು ಅನೌನ್ಸ್ಮೆಂಟ್ ಮಾಡಲಿಲ್ಲ ಸ್ವಾಮಿ. ಇವಾಗ ನಮ್ಗೆ ಹುಡುಕೊಟ್ರು.
ನಿಮ್ ನಿಮ್ಮ ಹೆಸರು?
ನನ್ನ ಹೆಸರು ಲೀಲಾ ಅಂತ.
ಮಗು ಎಷ್ಟು ವರ್ಷದ್ದು?
ಮೂರು ವರ್ಷದ್ದು ಹೆಣ್ಣು ಮಗು.
ಮೂರು ವರ್ಷದ್ದು. ಹೆಣ್ಮಗುನ ಗಂಡ್ಮಗುನ? ಹೆಣ್ಮಗು. ನಿಮ್ದು ಊರು?
ನಮ್ದು ಅರಸೀಕೆರೆ.
ಅರಸೀಕೆರೆ. ಈಗ ಇಲ್ಲಿ ಧರ್ಮಸ್ಥಳದಲ್ಲಿ ನೀವು ಅನೌನ್ಸ್ಮೆಂಟ್ ಮಾಡಕ್ ಏನಂದ್ರೆ,
ಒಂದು ಹತ್ತು ನಿಮಿಷ ಅವರೆಲ್ಲ ಹೋಗವ್ರೆ, ಬರ್ತಾರೆ ಬರ್ತಾರೆ ಅಂತ ಒಂದು ಹಾಫ್ ಅನ್ ಅವರ್ ಕಾಯ್ಸಿರು. ನಾವು ಎರಡು ಮೂರು ಸಲ ಹುಡುಕಿರು, ಸಿಗ್ಲಿಲ್ಲ,
ಈಗ ನಾವು ಅಲ್ಲೇ ಇದ್ವಿ ಸುಮಾರು ಒಂದ್ ಎರಡು ಅವರಿಂದ ನಿಮಗೆ ಏನು ಅನೌನ್ಸ್ಮೆಂಟ್ ಮಾಡಿಲ್ಲ.
ಮಾಡಿಲ್ಲ. ಇವಾಗ ಅದು ಯಾರೋ ಕರ್ಕೊಬಂದು ಕೊಟ್ರು. ಹೇಳ್ತೀನಿ ಮಗು.
ಸರಿ.
ಇದು ಧರ್ಮಸ್ಥಳ ದೇವಸ್ಥಾನದ ಮಾಹಿತಿ ಕೇಂದ್ರದ ಗಮನಕ್ಕೆ. ಅಲ್ಲಿ ಒಬ್ಬಳು ತಾಯಿ ತನ್ನ ಹೆಣ್ಣು ಮಗು ಕಳ್ಕೊಂಡು ಮೂರು ಗಂಟೆಯಿಂದ ಒದ್ದಾಡಿದ್ದಾರೆ. ಅನೌನ್ಸ್ ಮಾಡಿ ಮಗು ಕಳೆದಿದೆ, ನನ್ನ ಹೆಣ್ಣು ಮಗು ಒಂದು ಕಳ್ಕೊಂಡು ಹೋಗಿದೆ ಅಂತ ಮೂರು ಗಂಟೆಯಿಂದ ಒದ್ದಾಡಿದ್ರು ಕೂಡ ಅನೌನ್ಸ್ ಮಾಡಕ್ಕೆ ನೀವು ತಯಾರಿಲ್ಲ. ಆ ಎಲ್ಲ ಎಲ್ಲ ಜನ ಸೇರಿದ ಮೇಲೆ ಆ ಆಮೇಲೆ ನೀವು ಬಂದು ರೌಡಿಸಮ್ ತರ ಮಾಡಿ ಆ ಗಲಾಟೆ ಮಾಡ್ತೀರಾ. ಅಲ್ಲಿ ಅನೌನ್ಸ್ ಯಾಕ್ರಿ ಮಾಡಲ್ಲ ನೀವು? ಯಾವುದೇ ಒಂದು ಪುಣ್ಯಕ್ಷೇತ್ರದಲ್ಲಿ ಅಥವಾ ಎಲ್ಲೇ ಒಂದು ಪಬ್ಲಿಕ್ ಪ್ಲೇಸ್ ನಲ್ಲಿ ಮಕ್ಕಳು ಈ ದೇವಸ್ಥಾನಗಳಲ್ಲಿ ಮಕ್ಕಳು ಕಳ್ಕೊಂಡ್ರೆ ಇಮಿಡಿಯೇಟ್ ಆಗಿ ಅನೌನ್ಸ್ ಮಾಡ್ಬೇಕು. ಮೂರ್ ಗಂಟೆವರೆಗೆ ಗೋಳಾಡಿದ್ದಾರೆ ಆ ತಾಯಿ. ಆ ಅನೌನ್ಸ್ಮೆಂಟ್ ಮಾಡಿ ಅಂತ ಹೇಳಿದ್ರೆ ಎಲ್ಲರೂ ಬಂದು ಅಲ್ಲಿ ಅವ್ರ ಮೇಲೇನೆ ಗಲಾಟೆ ಮಾಡ್ತೀರಾ ನೀವು. ವಿಡಿಯೋ ಮಾಡ್ಕೊಳಕ್ ಹೋದ್ರೆ ಆ ಮೊಬೈಲ್ನ ಕಸ್ಕೊಳ್ತೀರಾ ನೀವು. ಇದೇನಾ ನೀವು ಸೇಫ್ಟಿ, ನೀವು ಮೆಜರ್ ಮೆಜರ್ಮೆಂಟ್ ತಗೊಳ್ಳೋದ ನೀವು ಭಕ್ತರ ಬಗ್ಗೆ? ಹೆಣ್ಣು ಮಗು ಕಳ್ಕೊಂಡು ಮೂರ್ ಗಂಟೆ ಆಯ್ತು, ಅನೌನ್ಸ್ಮೆಂಟ್ ಮಾಡಿ ಅನೌನ್ಸ್ಮೆಂಟ್ ಮಾಡಿ ಅಂದ್ರೆ ಅನೌನ್ಸ್ಮೆಂಟ್ ಮಾಡಕ್ ಏನ್ರಿ ನಿಮಗೆ? ಎಲ್ಲಿ ಹೋಗಿದಾರೆ ಅನೌನ್ಸ್ಮೆಂಟ್ ಮಾಡೋರು? ಬಡ್ಡಿ ವಸೂಲಿ ಮಾಡಕ್ ಹೋಗಿ ಕಳ್ಸಿದ್ರ ಅವ್ರಿಗೆಲ್ಲರಿಗೂ? ಯಾವ ಒಂದು ವಿಶ್ವಾಸ ಇಟ್ಕೊಂಡು ಬರ್ಬೇಕು ಅಲ್ಲಿ ದೇವಸ್ಥಾನಕ್ಕೆ? ಭಕ್ತರು ದೇವರಿಂದ ದರ್ಶನ ಮಾಡಕ್ ಬರ್ತಾರೆ ಅಲ್ಲಿ. ಅನೌನ್ಸ್ಮೆಂಟ್ ಮಾಡಿ ಮಗು ಕಳೆದಿದೆ ಅನೌನ್ಸ್ಮೆಂಟ್ ಮಾಡಿ ಅಂತ ಗೋಳಾಡಿದ್ರೆ ಬಂದು ಅವಾಜ್ ಹಾಕ್ತೀರಾ ನೀವು ಬಂದು? ಇದು ಅತಿ ಆಯ್ತು ನಿಮ್ದಿದು. ಆ ಈಗ ಮೂರ್ ಗಂಟೆ ಆದ್ಮೇಲೆ ಅನೌನ್ಸ್ ಮಾಡ್ತೀರಾ ನೀವು, ಜನ ಎಲ್ಲ ಸೇರಿದ ಮೇಲೆ. ಎಲ್ಲಿ ಮರ್ಯಾದೆ ಹೋಗುತ್ತೆ, ನಿಮ್ ಮರ್ಯಾದೆ ಹೋಗುತ್ತೆ ಅಂತ ಹೇಳಿ ನಾಚಿಕೆ ಆಗ್ಬೇಕು ನಿಮಗೆ. ನಿಜವಾಗ್ಲೂ ನಿಮ್ಗೆ ನಾಚಿಕೆ ಆಗ್ಬೇಕು. ಇದು ಅತಿ ಆಯ್ತು ನಿಮ್ದು, ಇದು ನಿಮ್ದು ಅತಿ ಆಗ್ತಾ ಇದೆ ನಿಮ್ದು. ನಾಚಿಕೆ ಆಗ್ಬೇಕು ನಿಮಗೆ. ಒಂದು ಹೆಣ್ಮಗಳು ಕಳೆದು ಮೂರ್ ಗಂಟೆ ತನಕ ಒದ್ದಾಡಿದೆ ಆ ತಾಯಿ. ಆ ಅನೌನ್ಸ್ಮೆಂಟ್ ಮಾಡಕ್ ರೆಡಿ ಇಲ್ಲ ನೀವು. ಯಾವ ಸೇಫ್ಟಿ ಮೆಜರ್ ನಿಮ್ದು? ಯಾವ ನಂಬಿಕೆ ಇಟ್ಕೊಂಡು ಬರಬೇಕು ಅಲ್ಲಿ? ಇದು ಅತಿ ಆಗ್ತಾ ಇದೆ ನಿಮ್ದು.